Nandagokula Nandagokula.
ನನ್ ಗಾಡಿನ ಯಾಕೆ ಇಲ್ಲಿ ನಿಲ್ಸಿದ್ರಿ? ಅಷ್ಟಕ್ಕೂ ನಿಮ್ ಗಾಡಿನ ಇಲ್ಲಿ ನಿಲ್ಸಕ್ಕೆ ನನ್ ಗಾಡಿನ ಮುಟ್ಟಕ್ ಪರ್ಮಿಷನ್ ಯಾರು ಕೊಟ್ಟಿದ್ದು? ಅಲ್ಲಿ ಜಾಗ ಇದೆಯಲ್ಲ, ಅಲ್ಲೇ ಹಾಕೋಬೋದಾ?
ಯೋ, ನಿಮ್ ಮನೆ ಮುಂದೆ ನಿಲ್ಸಿಲ್ಲ, ಅವ್ರ ಮನೆ ಮುಂದೆ ನಿಲ್ಸಿರೋದು.
ಏಯ್, ನೀನು ತಾನು ಅಂತ ಮಾತಾಡಕ್ ನನಗೂ ಬರುತ್ತೆ. ನಿನ್ ಗಾಡಿನ ಇಲ್ಲಿ ನಿಲ್ಸಕ್ಕೆ ನನ್ ಗಾಡಿನ ಇಲ್ಲಿ ಹಾಕಿದ್ಯಲ್ಲ, ನನ್ ಗಾಡಿ ಮುಟ್ಟಕ್ ಪರ್ಮಿಷನ್ ಯಾರು ಕೊಟ್ಟಿದ್ ನಿನ್ಗೆ? ಅಲ್ಲಿ ಜಾಗ ಇದೆಯಲ್ಲ, ಅಲ್ಲೇ ಹಾಕೋಬೋದಲ್ಲ.
ಓಯ್, ಏನೋ ನಿಂದು? ಅವರೇ ನಿನ್ ಗಾಡಿ ನಿಮ್ ಮನೆ ಮುಂದೆ ನಿಲ್ಸಿದಾರ? ನಿಲ್ಸಿರೋದು ನಿಮ್ ಮನೆ ಮುಂದೆ ರಸ್ತೆಯಲ್ಲಿ ತಾನೆ? ನೋಡು, ಈ ಮನೆ ಮಾತ್ರ ನಿಮ್ದು, ಈ ರಸ್ತೆ ನಿಮ್ದಲ್ಲ.
ಓ, ಇನ್ಯಾರ್ದು? ನಿಮ್ದಾ? ಅದಕ್ಕೆ ಇಷ್ಟ ಬಂದಿದ್ ಕಡೆ ನಿಲ್ಸಿದ್ರಾ?
ಅಷ್ಟಕ್ಕೂ ನಮ್ಮನೆ ಮುಂದೆ ನಿಮ್ಮನ್ನ ಓಡಾಡಕ್ಕೆ ಬಿಟ್ಟಿರೋದೇ ದೊಡ್ಡ ವಿಷಯ. ಅಂತದ್ರಲ್ಲಿ ದುರಂಕಾರ ಬೇರೆ.
ಏಯ್, ಏನೋ ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಾ ಇದ್ಯಾ?
ಬಾಯಿಗೆ ಬಂದ ಮಾತಾಡಿ ಜಗಳ ಮಾಡ್ತಿರೋದು ನೀನು.
ಗಾಡಿನ ಎತ್ತು ಸೈಡ್ ಹಾಕಕ್ ಹೇಳು, ಇಲ್ಲ ಚೆನ್ನಾಗಿರಲ್ಲ, ಹೇಳ್ತಾ ಇದೀನಿ.
ವಲ್ಲಭ, ಹೇ ವಲ್ಲಭ, ಏನಾಯ್ತು?
ಏನೋ ಮಾಡ್ತೀಯಾ?
ವಲ್ಲಭ ನೋಡಿಯಪ್ಪ, ಇವ್ರ ಗಾಡಿನ ಇಲ್ಲಿ ನಿಲ್ಸಕ್ಕೆ ನನ್ ಗಾಡಿ ತೆಗ್ದು ಸೈಡ್ ಹಾಕಿದಾರೆ. ಏನಾದ್ರು ಡ್ಯಾಮೇಜ್ ಇವನ್ ಕೊಡ್ತಿದ್ನಾ?
ಜಗಳ ಆಡೋಕೆ ಅಂತ ಇದನ್ನೇ ಪಾಯಿಂಟ್ ಇಟ್ಕೊಂಡ್ ಬರ್ಬೇಡ ನೀನು. ನಮ್ಮ ಮನೇಲಿ ಮದುವೆ ಕಾರ್ಯಕ್ರಮ ನಡೀತಾ ಇದೆ, ಗಾಡಿಗಳು ಬರ್ತಾ ಇರುತ್ತೆ, ಗಾಡಿಗಳು ರಸ್ತೆ ಇಲ್ಲದೆ ನಿನ್ ತಲೆ ಮೇಲೆ ನಿಂತ್ಕೊಳಕ್ಕಾಗತ್ತಾ? ಏನಂದ ಜಗಳ ಮಾಡಕ್ಕೆ ತಯಾರಿ ಮಾಡಿ ಕಳಿಸಿರೋ ಆಗಿದೆ.
ಅದರಲ್ಲಿ ಅನುಮಾನ ಇದೆಯಾ ಚಂದು ನಿನಗೆ? ಇವತ್ತು ಇವನ್ ಮನೇಲಿ ಒಂದ್ ಶುಭ ಕಾರ್ಯ ಮಾಡಕ್ಕೆ ಯೋಗಾನೂ ಇಲ್ಲ, ಯೋಗ್ಯತೆನೂ ಇಲ್ಲ. ಅದಕ್ಕೆ ಹೊಟ್ಟೆ ಹೊರ್ಕೊಂಡು ನಮ್ಮನೆ ನಡು ಶುಭ ಕಾರ್ಯಕ್ಕೆ ತೊಂದರೆ ಕೊಡ್ಬೇಕು ಅಂತಾನೆ ಈಗ ಮಾಡ್ತಾ ಇದ್ದಾನೆ.
ನಿಜ ಅಣ್ಣ, ಹೋದ್ಸಲ ನಮ್ಮಮ್ಮ ನೋಡಕ್ ಬಂದಾಗ ಪೈಪ್ ಹೊಡೆದಾಗಿದೆ ಅನ್ನೋ ಚಿಲ್ಲರೆ ಕಾರಣ ಇಟ್ಕೊಂಡು ಆ ಹುಡುಗನ್ನ ಹುಡುಗನ್ ಮನೆಯವ್ರನ್ನ ಓಡಿಸ್ದ. ಈಗ ಹೊಸ ಗಾಡಿನ ಮುಡ್ತಾ ಅಂತ ಹೊಸ ನಾಟಕ.
ನಿನ್ನ ಹಣೆ ಬಾರದಲ್ಲಿ ಆ ದೇವರು ಒಳ್ಳೇದ್ ಬರ್ದಿಲ್ಲ ಅಂದ್ಮೇಲೆ ಅದಕ್ಕೆ ನಾವೇ ಹೊಣೆ ಆಗ್ತೀವಿ. ಯಾಕೆ ಈ ರೀತಿ ಪದೇ ಪದೇ ಬಂದು ನಮಗ್ ತೊಂದರೆ ಕೊಡ್ತಾ ಇದೀಯಾ?
ನಮ್ಮ ಮನೆ ಶುಭ ಕಾರ್ಯನ ನಾವು ಸಂತೋಷವಾಗಿ ನಗ್ನಗ್ತಾ ಮಾಡಬಾರ್ದು, ಅದೇ ತಾನೇ ನಿನ್ನ ಉದ್ದೇಶ? ಹೇಳ್ಬಿಡು.
ಮಾಡೋದೆಲ್ಲ ಮಾಡಿ ಇವಾಗ ನಾವ್ ಅಪ್ಪನ್ ಮಗನೇ ಮಾತಾಡ್ತಾ ಇದೀರಾ. ಗಾಡಿ ತೆಗಿಯಕ್ ಹೇಳಿ, ಇಲ್ಲಾಂದ್ರೆ ಚೆನ್ನಾಗಿರಲ್ಲ.
ವಲ್ಲಭ, ಸುಮ್ಮನೆ ಇರು, ಸುಮ್ಮನೆ ಇರು ಅಂತ ಹೇಳ್ದೆ ತಾನೆ.
ಅಪ್ಪ ನೋಡಿ ಮತ್ತೆ ಹೆಂಗ್ ಮಾತಾಡ್ತ. ಹೋಗು ಒಳಗೆ.
ಓ, ಏನಪ್ಪ ಇವತ್ತು ಅರ್ಚಾಡ ಕಿರ್ಚಾಡ ಸಿಂಹ ಸೈಲೆಂಟ್ ಆಗಿ ಹೋಗ್ತಾ ಇದೆ.
ನಾವ್ ಆಡಿರೋ ಮಾತಲ್ಲಿ ಸತ್ಯ ಇದೆ ಅಂತ ಅವ್ನಿಗೆ ಗೊತ್ತಾಯ್ತು. ಮಾತಾಡಕ್ಕೆ ಮುಖ ಇರ್ಬೇಕಲ್ಲ.
ತಾನು ಸಿಂಹ ಅಲ್ಲ ಇಲಿ ಅಂತ ಈಗ ಜ್ಞಾನೋದಯ ಆಗಿರ್ಬೇಕು.
ಏ ನೀವೆಲ್ಲ ಏನ್ ನೋಡ್ತಾ ಇದ್ದೀರಾ? ಮಾಡಿ ಮಾಡಿ ನಿಮ್ ಕೆಲಸ ಮಾಡಿ, ಶುರು ಮಾಡಿ.
ನಿನ್ಗೆಷ್ಟು ಸಲ ಹೇಳಿದ್ರು ಬುದ್ಧಿ ಬರೋದಿಲ್ವೇನೋ ಕತ್ತೆ ಬಡವ. ಗಿರ್ಜನಿಗೆ ಸ್ಪಷ್ಟವಾಗಿ ಹೇಳಿದಳು ತಾನೆ, ಎದುರುಗಡೆ ಮನೆಯಲ್ಲಿ ಶುಭ ಕಾರ್ಯ ನಡೀತಾ ಇದೆ, ಕೈಗೆ ಬಾಯಿಗೆ ಬೀಗ ಹಾಕೊಂಡಿರ್ಬೇಕು ಅಂತ ಮತ್ತೆ ಮತ್ತೆ ಯಾಕೆ ಜಗಳಕ್ಕೆ ಹೋದೆ ಅವ್ರ ಹತ್ರ?
ಹೇಳಿದಾರಪ್ಪ. ನಾನೇನ್ ಬೇಕು ಬೇಕು ಅಂತ ಜಗಳ ಮಾಡ್ಲಿಲ್ಲಪ್ಪ. ಅವ್ರ ಮನೇಲಿ ಶುಭ ಕಾರ್ಯ ನಡೆದ್ರೆ ಅವ್ರ ಮನೇಲಿ ಮಾಡ್ಕೊಳ್ಳಿ, ಅದು ಬಿಟ್ಟು ನನ್ ಬೈಕ್ನ ಬೇರೆ ಕಡೆ ನಿಲ್ಸೋದು ತಪ್ಪು ತಾನೆ.
ಏಯ್, ನಿನ್ನ ಬೈಕ್ನ ಪಕ್ಕಕ್ಕೆ ತಾನೇ ಇಟ್ಟಿದ್ದವರು, ಏನೆತ್ತು ಬಿಸಾಡಿರ್ಲಿಲ್ವಲ್ಲ, ಅದಕ್ಕೆ ನಿನ್ನ ಅಧಿಕ ಪ್ರಸಂಗಿ ಅಂತ ಬೈಯೋದು ನಾನು. ನಿನ್ನ ಈ ಸಿಟ್ಟನ್ನ ದುಡುಕನ್ನ ಕಮ್ಮಿ ಮಾಡ್ಕೊಂಡ್ರೆ ಒಳ್ಳೇದು, ಇಲ್ಲ ಅಂದ್ರೆ ತುಂಬಾ ಬೆಲೆ ತರಬೇಕಾಗತ್ತೆ ನೀನು.
ರೀ, ಅವನು ನಾನು ಬುದ್ಧಿ ಹೇಳ್ತೀನಿ ಬಿಡಿ.
ನೀನ್ ಬುದ್ಧಿ ಹೇಳದ್ ನನಗೆ ಗೊತ್ತಿಲ್ವಾ? ಅದನ್ನ ಅವ್ನು ಕೇಳಿದ್ರೆ ಹೀಗೆ ಆಡ್ತಿದ್ನ? ಗೊತ್ತೋ ಗೊತ್ತಿಲ್ದೇನೋ ಹೋದ್ ಸಲ ಹುಡುಗಿಗೆ ನಿಶ್ಚಯ ಆಗ್ಬೇಕಾಗಿದ್ದ ಸಂಬಂಧ ನಮ್ಮಿಂದ ಮುರಿದು ಬಿತ್ತು. ಆದ್ರೆ ಈ ಸಲ ಹಾಗಾಗ್ಬಾರ್ದು. ಒಂದ್ ಹುಡುಗಿ ಜೀವನಕ್ಕಿಂತ ನಮ್ ದ್ವೇಷ ಅಹಂಕಾರ ಯಾವತ್ತೂ ದೊಡ್ಡದಾಗ್ಬಾರ್ದು ಗಿರ್ಜಾ. ಅದನ್ನೆಲ್ಲ ಪಕ್ಕಕ್ಕಿಟ್ಟು ಸ್ವಲ್ಪ ಎಲ್ಲ ತಾಳ್ಮೆಯಿಂದ ಇದ್ಬಿಡಿ.
ಯಾಕಮ್ಮ ಏನಾಯ್ತು? ಯಾಕಮ್ಮ ಈಗ ಕೂತಿದ್ಯಾ? ಸದ್ಯದಲ್ಲಿ ಅಮ್ಮ ಮದ್ವೆ ಇದೆ, ನೀನ್ ನೋಡೋರು ಹೀಗಿದೆಯಲ್ಲ, ಯಾಕೆ ಹುಷಾರಿಲ್ವಾ?
ಹುಷಾರಿಲ್ದೆ ಇನ್ನೇನಾಗತ್ತೆ ಹೇಳಿ? ನಿನ್ನೆಯಿಂದಾನು ಹೀಗೆ ಇದ್ದಾರೆ. ಕಾರಣ ಕೇಳಿದ್ರೆ ಹೇಳ್ತಾನೆ ಇಲ್ಲ. ರಾತ್ರಿ ಊಟ ಮಾಡಿಲ್ಲ, ಮಾತ್ರೆ ತಗೊಂಡಿಲ್ಲ, ಒಂದ್ ತೊಟ್ಟು ನೀರು ಸಹ ಕುಡ್ದಿಲ್ಲ ಅತ್ತೆ.
ಮೊಮ್ಮಗಳು ಮದ್ವೆ ಇಟ್ಕೊಂಡು ಏನತ್ತೆ ಇದೆಲ್ಲ?
ಇಂಥ ಶುಭ ಕಾರ್ಯ ಇದೆ ಅಂದ್ರೆ ಬಂಧು ಬಳಗ ಎಲ್ರೂ ಬರ್ಬೇಕು. ಊರವ್ರನ್ನ ನೆಂಟ್ರಿಷ್ಟ್ರನ್ನ ಎಲ್ರನ್ನೂ ಕರ್ದಿದ್ದಾರೆ. ಆದ್ರೆ ನಿಮ್ಮ ಒಡ ಹುಟ್ಟಿದ ತಂಗಿನ ಮಾತ್ರ ಕರ್ದಿಲ್ವಲ್ಲ ಸೂರ್ಯ.
ಏನಾದ್ರೆ
ಮನೆ ಮಗಳೇ ಇಲ್ಲ ಅಂದ್ರೆ ಹೆಂಗ್ ಶುಭ ಕಾರ್ಯ ಅನ್ಸ್ಕೊಳ್ಳುತ್ತೆ ಹೇಳು? ಎಲ್ಗೋ ಹೊರಟ್ರಿ? ಇನ್ನು ನನ್ ಮಾತು ಮುಗಿದಿಲ್ಲ.
ಈ ವಿಷಯದಲ್ಲಿ ಮಾತಾಡಕ್ಕೆ ನಮ್ಗೆ ಏನು ಉಳ್ದಿಲ್ಲ.
ಎದುರುಗಡೆ ಗಿರಿಜಾ ಇದ್ದಾಳೆ, ಅವಳನ್ನ ಕರ್ದಿಲ್ವಲ್ಲೋ? ಚಪ್ರದ ಶಾಸ್ತ್ರ, ಅರಿಶಿಣ ಶಾಸ್ತ್ರ ಎಲ್ಲ ಇದೆ ಕಣ್ರು. ಸೋದರತ್ತೆ ಆದವಳೆ ಮುಂದೆ ನಿಂತು ಅವೆಲ್ಲ ಮಾಡೋ ಶಾಸ್ತ್ರ. ನಮ್ಮ ಅಮ್ಮಗೆ ಅತ್ತೆ ಇದ್ದು ಇಲ್ಲ ಅಂತ ಆಗ್ಬೇಕಾ? ಗಿರಿಜಾ ನಮ್ಮನೆಗ್ ಬರ್ಬೇಕು, ಅವಳ ಜೊತೆ ನೀವು ಖುಷಿಯಾಗಿರ್ಬೇಕು. ನನ್ ಮಾತು ನಡೆಸ್ಕೊಡೋದಾದ್ರೆ ನಡೆಸ್ಕೊಡಿ, ಇಲ್ಲ ಅಂದ್ರೆ ನನಗ್ ಊಟ ತಿಂಡಿ ಏನು ಬೇಡ.
ಒಂದ್ ತೊಟ್ಟು ನೀರು ಕುಡಿಯಲ್ಲ ನಾನು.
ಅತ್ತೆ, ಯಾಕೆ ಈ ತರ ಹಠ ಮಾಡ್ತಾ ಇದ್ದೀರಾ? ಮೂವತ್ ವರ್ಷಗಳ ದ್ವೇಷನ ಮೂರ್ ನಿಮಿಷದಲ್ಲಿ ಮರ್ತು ಕರೆಯಕ್ಕಾಗತ್ತಾ ಅವ್ರನ್ನ?
ದ್ವೇಷ ಬೆಳೆಸ್ತಾ ಹೋದ್ರೆ ಮೂವತ್ತು ವರ್ಷ ಅಲ್ಲ, ಮುನ್ನೂರು ವರ್ಷನೂ ಬೆಳೆಸ್ಬಹುದು. ಬಿಡು, ಈಗ ಹೇಳಿ ಏನ್ ಪ್ರಯೋಜನ? ಹೋಗ್ ಮದ್ವೆ ತಯಾರಿ ಮಾಡಿ. ನನ್ನ ಸಾಬ್ರಿ ನಿಮಗ್ ಬೇಡ. ನಾನ್ ಸತ್ತು ಅಮ್ಮ ಮದ್ವೆ ನಿಂತು ಬೇಜಾರು ಅಷ್ಟೇ.
ಅಮ್ಮ, ದಯವಿಟ್ಟು ನನ್ನ ಮಾತು ಕೇಳು.
ಸಾಕ್ ಸುಮ್ನಿರೋ ಸೂರ್ಯ, ನನ್ಗೆ ನನ್ ಮಾತಿಗೆ ಬೆಲೆ ಇಲ್ದೆ ಇರುವಾಗ ನನ್ ಯಾಕೆ ಬದುಕಿರ್ಬೇಕು ಹೇಳು? ಅಷ್ಟಕ್ಕೂ ನಿಮ್ಗ್ ನಾನ್ ಸತ್ ಬದುಕಿದ್ರು ಏನು ವ್ಯತ್ಯಾಸ ಆಗಲ್ವಲ್ಲ.
ಅಮ್ಮ, ದಯವಿಟ್ಟು ಹಂಗೆಲ್ಲ ಹೇಳ್ಬೇಡ. ಆಯ್ತು, ನೋಡೋಣ.
ಏನ್ ನೋಡೋದು? ನನ್ ಸಮಾಧಾನ ಮಾಡಕ್ಕೆ ಅಡ್ಡಗೋಡೆ ಮೇಲೆ ದೀಪ ಇಡ್ಬೇಡ ಸೂರ್ಯ.
ಅಷ್ಟಕ್ಕೂ ನಮ್ ಪಾಡಗ್ ನಾವಿದೀವಿ ತಾನೆ. ನಿನಗೆ ನಿಮ್ ಮನೆಯವ್ರಿಗೆ ಏನಾದ್ರೂ ತೊಂದ್ರೆ ಕೊಟ್ಟಿದೀವಾ? ಮತ್ತ್ಯಾಕೆ ನಮ್ಮನ್ನ ಈ ರೀತಿ ಪ್ರತಿ ಹಂತದಲ್ಲೂ ಹಿಂಸೆ ಕೊಡ್ತಿದ್ಯಾ? ನೋಡು, ನನ್ ಗಂಡ ಮಗಳು ಮದ್ವೆ ಮಾಡೋ ಸಂತೋಷದಲ್ಲಿದ್ದಾರೆ, ಅದಕ್ಕೆ ನಿಮ್ಮನ್ನೆಲ್ಲ ಸುಮ್ನೆ ಬಿಟ್ಟಿದ್ದಾರೆ. ಇದನ್ನೇ ಮುಂದಿಟ್ಕೊಂಡು ನೀವೇನಾದ್ರೂ ನಮ್ ನೆಮ್ಮದಿನ ಹಾಳ್ ಮಾಡೋ ಪ್ರಯತ್ನ ಪಟ್ರೆ ಎರಡು ಮನೆ ಮಧ್ಯೆ ಇರೋ ಬಿರುಕು ಇನ್ನು ಹೆಚ್ಚಾಗತ್ತೆ ಹೊತ್ತು ಕಮ್ಮಿ ಆಗಲ್ಲ. ನೀನ್ ಹತ್ತು ಮಾತ್ರಕ್ಕೆ ಇಲ್ಲಿರೋ ಬೆಟ್ಟದಷ್ಟು ದ್ವೇಷ ಮಂಜಿನಂತೆ ಕರ್ಗೋಗಲ್ಲ. ಮೂವತ್ತು ವರ್ಷಗಳಿಂದ ಬೆಸ್ದೇ ಇರೋ ಸಂಬಂಧ ಈಗ ಸರಿ ಹೋಗುತ್ತೆ ಅಂತ ಅನ್ಕೋಬೇಡ, ಅದು ತಪ್ಪು. ನೀನ್ ಏನೇ ಮಾಡಿದ್ರು ನಮ್ ಮನ್ಸನ್ನ ಗೆಲ್ಲೋದಿಕ್ಕಾಗೋದಿಲ್ಲ. ನೀನ್ ಮಾಡಿರೋ ಗಾಯ ವಾಸಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನೀನ್ ಯಾವತ್ತಿದ್ರು ಈ ಮನೆಯವ್ರ ಮುಂದೆ ಕಾಲ್ ಕಸಾನೆ.
ಗಿರ್ಜಾ,
ನನಗ್ ಗೊತ್ತು ರೀ ನೀವೀಗ ನನ್ನ ಬೈತೀರಾ ಅಂತ. ಆದ್ರೆ ಅಮೂಲ್ಯನ್ ಮದ್ವೆ ಹೊತ್ತಿಗಾದ್ರೂ ಎಲ್ಲ ಮರ್ತು ಅಣ್ಣಂದ್ರು ನನ್ನ ಮದ್ವೆ ಕರೀತಾರೆ ಅನ್ಕೊಂಡೆ. ಆದ್ರೆ ಆದ್ರೆ ಅದಂತೂ ಆಗ್ಲಿಲ್ಲ. ಕಡೆ ಪಕ್ಷ ನಾನ್ ತಂದಿರೋ ಉಡುಗೊರೆ ಸೊಸೆ ಕೈ ಸೇರ್ಬೇಕು ಅಂತ ಬಯಸಿದ್ದು ತಪ್ಪರಿ.
ತಪ್ಪೆ. ನಿನ್ನ ಮನ್ಸು ದೊಡ್ಡದು ಗಿರಿಜಾ. ಆ ಮನೆಯವರು ಆ ಮನೆ ಹೆಣ್ಣು ಚೆನ್ನಾಗಿರ್ಲಿ ಅಂತ ಆಸೆ ಪಡೋದ್ರ ಜೊತೆಗೆ ಉಡುಗೊರೆನೂ ಕೊಟ್ಟಿದ್ಯಾ. ನಿನ್ ಪ್ರೀತಿಗಲ್ಲಿ ಜಾಗ ಇಲ್ಲ ಗಿರಿಜಾ. ಯಾವ ಜಾಗದಲ್ಲಿ ನಮಗೆ ಗೌರವ ಮರ್ಯಾದೆ ಇರೋದಿಲ್ವೋ ಆ ಜಾಗದಲ್ಲಿ ನಾವಿರಬಾರ್ದು, ಮತ್ತೆ ಮತ್ತೆ ಹೋಗ್ಲೂಬಾರ್ದು.
ನಾನ್ ನನಗೋಸ್ಕರ ಇದನ್ನೆಲ್ಲ ಮಾಡ್ಲಿಲ್ಲ ರೀ. ನಮ್ಮ ಅಮೂಲ್ಯಂಗ್ ಒಳ್ಳೇದಾಗ್ಲಿ ಅಂತಾನೆ ಆ ಚೈನ್ ಕೊಟ್ಟು ಕಳ್ಸಿದ್ದು. ಎಷ್ಟಕ್ಕೂ ನಿಮಗ್ ಗೊತ್ತಾ, ಅಮೂಲ್ಯಂಗ್ ಒಂದ್ ಒಳ್ಳೆ ಹುಡುಗ ಸಿಕ್ಲಿ ಅಂತ ನಾನು ಹರಕೆ ಕಟ್ಕೊಂಡಿದ್ದೆ ರೀ.
ನೀನಿನ್ನೂ ಇಲ್ಲೇ ಇದ್ರೆ ಇನ್ನಷ್ಟು ನೋವು ತಿಂತೀಯ ಅಂತ ನಂಗೆ ಅನ್ನಿಸ್ತಾ ಇದೆ. ಅಮೂಲ್ಯಂಗ್ ಒಳ್ಳೆ ಗಂಡು ಸಿಗಬೇಕು ನೀನು ಹರಕೆ ಹೊತ್ಕೊಂಡಿದ್ದೆ. ನಿನ್ ಹರಕೆ ಅಂತೆ ಅಮೂಲ್ಯಂಗ್ ಒಳ್ಳೆ ಗಂಡು ಸಿಕ್ಕಾಯ್ತಲ್ವಾ? ಹರಕೆ ತೀರಿಸ್ಕೊಂಡ್ ಬಾ. ವಲ್ಲಭ, ಅಮ್ಮನ ಜೊತೆ ನೀನು ಹೋಗು.
ಸರಿಯಪ್ಪ.
ಅಂದ್ರೆ ನಾನು ಇವತ್ತೇ
ಈಗಲೇ ಹೊರಡು, ಅದೇ ಸರಿ.
ಹಾಗಾದ್ರೆ ಅಮ್ಮ ಮದ್ವೆ ನೋಡೋ ಯೋಗ ನನಗಿಲ್ವಾ?
ಇದೇನ್ ಗಿರಿಜಾ, ಇಷ್ಟೆಲ್ಲ ಅವಮಾನ ಆದ್ಮೇಲೆ ಇನ್ನೂ ನಿನಗೆ ನಿಮ್ಮ ಅಣ್ಣಂದ್ರು ಕರೀತಾರೆ ಅನ್ನೋ ನಿರೀಕ್ಷೆ ಇದೆಯಾ? ನೀ ದೇವ್ರ ದರ್ಶನಕ್ಕೆ ಹೋಗು, ಮನ್ಸು ತಿಳಿಯಾಗುತ್ತೆ.
ಮಾವ ಹೇಳುದು ಸರಿನೇ ಅತ್ತೆ. ನೀವಿಲ್ಲ ಇದ್ರೆ ಮನ್ಸ್ ತಡಿದೆ ಅಮ್ಮ ಮದ್ವೆಗೆ ಹೋಗ್ತೀರಾ, ಮತ್ತೆ ಗಲಾಟೆ ಆಗತ್ತೆ, ನೀವ್ ನೊಂದ್ಕೊಳ್ತೀರಾ. ಅದಕ್ಕೆ ದೇವಸ್ಥಾನಕ್ಕೆ ಹೋಗೋಣ, ನಾನು ನಿಮ್ ಜೊತೆ ಬರ್ತೀನಿ. ಮಾವ, ನಾನು ಅತ್ತೆ ಜೊತೆ ಹೋಗ್ ಬರ್ಲಾ?
ಆಯ್ತು ರೀ, ನೀವ್ ಹೇಳ್ದಾಗೆ ಮಾಡ್ತೀನಿ.
ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊ. ವಲ್ಲಭ, ಜೋಪಾನ್.
ರೀ, ನೀವೇನೋ ನಿಂತ್ ನಿಲ್ವಲ್ ಹೊರಡು ಅಂತ ಹೇಳ್ಬಿಟ್ರಿ. ಆದ್ರೆ ದಿನ ನಾನಿಲ್ಲ ಅಂದ್ರೆ ಮನೇಲಿ ಅಡಿಗೆ ಹೇಗೆ, ನಿಮ್ಮ ಆರೋಗ್ಯ ಹೇಗೆ?
ಮಕ್ಕಳನ್ನೆಲ್ಲ ನೀವು ಹೇಗ್ರಿ ನಿಭಾಯಿಸ್ತೀರಾ? ಧನ್ಯ ಬೇರೆ ಊರಲ್ಲಿಲ್ಲ, ಅವಳು ಅವ್ರ ಮನೆಯವ್ರ ಜೊತೆ ಶೃಂಗೇರಿಗೆ ಹೊರಟ್ಬಿಟ್ಟಿದ್ದಾಳೆ. ನನಗೆ ಏನ್ ಮಾಡ್ಬೇಕೋ ಗೊತ್ತಾಗ್ತಿಲ್ಲ ರೀ.
ಗಿರ್ಜಾ, ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಾ ಇದೀಯ ನೀನು? ರಕ್ಷಾ ಇದ್ದಾಳಲ್ವಾ, ಅಡುಗೆ ಮಾಡ್ತಾಳೆ, ಅವಳು ಕಲ್ತಾಗ ಆಗತ್ತೆ. ಒಂದ್ ವೇಳೆ ಅವಳಿಗೆ ತುಂಬಾ ಓದಕ್ಕಿದ್ರೆ ನಾನ್ ಅಡುಗೆ ಮಾಡ್ತೀನಿ, ಮಾಧವ ಇದ್ದಾನೆ, ಸುಂದರ ಇದ್ದಾನೆ, ನಾವೆಲ್ಲ ಸೇರಿ ಅಡುಗೆ ಮಾಡಲ್ವಾ? ಎರಡ್ ಮೂರು ದಿನಕ್ಕೆ ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೋತಾ ಇದೆಯಾ?
ಸರಿ ರಕ್ಷಾ, ಸಾಂಬಾರ್ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೀನಲ್ಲ, ಹಾಗೆ ಮಾಡು.
ಆಯ್ತಮ್ಮ, ಸಾಂಬಾರಲ್ಲ ಎಲ್ಲ ವೆರೈಟಿ ಅಡ್ಗೆನೂ ಮಾಡ್ಬಿಡ್ತೀನಿ. ಇದೊಂದ್ ಕೈಯಲ್ಲಿದ್ರೆ ಯಾಕೆ ಟೆನ್ಷನ್?
ಏ ಮಾಧವ, ಈ ರಕ್ಷೆ ಯಾಕೋ ಅವಳು ಮಾಡೋ ಅಡಿಗೆನ ನಮ್ಮ ಮೇಲೇನೆ ಪ್ರಯೋಗ ಮಾಡಂಗಿದ್ದಾಳೆ. ನಾವು ಹುಷಾರಾಗಿರ್ಬೇಕು. ಮೊದ್ಲೇ ಮದುವೆ ಆಗದ ಎಳಸುಗಳು ನಾವು.
ಅಮ್ಮ, ಮಾತ್ರೆ ತಗೊಂಡಿದ್ಯಾ?
ಹ್ಮ್, ನಾನೆಲ್ಲ ತಗೊಂಡಿದ್ದೀನಿ ರೀ. ನೀವು ಟೈಮ್ ಟೈಮ್ಗೆ ಊಟ ನಿದ್ದೆ ಸರಿಯಾಗಿ ಮಾಡಿ, ನಿಮ್ಮ ಆರೋಗ್ಯ ಜೋಪಾನ.
ಆಯ್ತು, ನೀನು ಹುಷಾರು.
ಅಕ್ಕ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ಆರಾಮಾಗಿ ಹೋಗ್ಬಾ. ನೋಡು, ನೀನು ಅರ್ಕೆ ಕಟ್ಕೊಂಡಿದ್ರಿಂದ ಅಮೂಲ್ಯಂಗೆ ಒಳ್ಳೆ ಹುಡುಗ ಸಿಕ್ಕಿದ್ದಾನೆ. ಹಂಗೆ ಸ್ಟ್ರಾಂಗ್ ಆಗಿ ನನಗೊಂದು ಅರ್ಕೆ ಕಟ್ಕೊಳಕ ಒಬ್ಬ ಚಲುವೆ ಸಿಗ್ಲಿ ಅಂತ.
ದೇವ್ರೆ, ಅಮ್ಮ ಮದ್ವೆ ಚೆನ್ನಾಗಾಗ್ಲಿ, ಅವಳು ಸೇರೋ ಮನೆ ಬೆಳಗು ಹಾಗಾಗ್ಲಿ, ಅವಳಿಗೆಲ್ಲ ಒಳ್ಳೇದಾಗ್ಲಪ್ಪ.
ಹೋಗ್ಬರ್ತೀವಿ ಕೇಶವ.
ಸರಿ ಮೀನಾ, ಎಲ್ರೂ ಜೋಪಾನ, ಅಮ್ಮನ್ ಚೆನ್ನಾಗಿ ನೋಡ್ಕೊ.
ಗಿರ್ಜಾ, ಕಾರ್ ಬಂತು, ಹೊರಡು.
ಗಿರಿಜಾ ಬ್ಯಾಗ್ ಎಲ್ಲ ತಗೊಂಡು ಎಲ್ಲಿ ಹೊರಟ್ಲು?